ಶಿವಮ್ಮಕ್ಕ ಚೆನ್ನಾಗಿದ್ದೀರಾ? ಯಾರು ಗೊತ್ತಾಯ್ತ ನಾನು? ಇಲ್ಲಿ ನಿಮ್ಮ ಹಿಂದ್ಲು ಬಿದೆ ಪಾರ್ಕಕ್ಕ ಇದ್ರಲ್ಲ, ಅವ್ರ ಬೀತಿ. ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಭಾಳ ದಿವಸದ ಮೇಲೆ ಬಂದಿದ್ನಲ್ಲ, ಅದಕ್ಕೆ ತೆಗಿ ಹಿಂಗೆ ಹೋಗ್ಬೇಕಿತ್ತಲ್ಲ ಬಸ್ ಸ್ಟ್ಯಾಂಡ್ಗೆ, ಅದಕ್ಕೆ ಹಿಂಗೆ ಬಂದೆ. ಚೆನ್ನಾಗಿದ್ರಾ? ಓ, ಯಾರಿದು ಗೊತ್ತಾಗ್ಲಿಲ್ವಲ್ಲ. ಇಂದ್ಲು ಓ ಚಂದ್ರಮ್ಮ, ಚಂದ್ರಿ ಚೆನ್ನಾಗಿದ್ಯೇನೆ? ಏನು ಗೊತ್ತೇ ಸಿಗಲ್ವಲ್ಲೇ. ಪಾರ್ವತಿ ನೋಡಕ್ ಬಂದಿದ್ದ? ಏನ್ ಭಾಳ ಅಪರೂಪ ಆಗೋಗ್ಬಿಟ್ಟಲ್ಲ ಈ ನಡುವೆ. ವಾ, ಏನ್ ಏ ಯಪ್ಪ ಶಿವ, ನೀ ಏನು ಹಿಂಗಾಗ್ಯಾ ತಾಯಿ, ಗೊತ್ತೇ ಸಿಗಲ್ಲ. ಯಾಕೆ ಕೂದಲೆಲ್ಲ ಕತ್ತರಿಸ್ಕೊಬಿಟ್ಟಿಲ್ಲ? ಸರಿ ಕವ, ಏನು ಸಮಾಚಾರ? ಏನು ನಾಷ್ಟ ಇಷ್ಟ ಮಾಡ್ಕೊಂಡು ಏನು ಇಷ್ಟು ಜಲ್ದಿ ಬೆಳಗ್ಗೆನೆ ಹೋಗ್ತಿದೆಯಲ್ಲ ಬ್ಯಾಗ್ ಹಿಡ್ಕೊಂಡು? ಆ ನಿಮ್ಮ ಬೀಗ್ತಿ ಮನೆಗೆ ಬಂದಿದೆ ಅಂತ ಬೀಗ್ತಿ ಚೆನ್ನಾಗಿ ಏನ ಬೆಳಗ್ಗೆ ಕಳ್ಸ್ಬಿಟ್ಟಲ್ಲ ಅಲ್ಲೇ, ಊಟ ಇಟ್ಟು ನಾಷ್ಟ ಮಾಡಿ ಇವತ್ತೊಂದಿನ ಇದ್ದು ಹೋಗ್ತಾನೆ ನೀನು. ಏ ಬಾ, ಆಯ್ತು, ಟೀ ಕಾಯಿಸ್ಕೊಟ್ಟಂಗ ಬಾ. ಏ ಇಲ್ಲ ಶಿವಮ್ಮಕ್ಕ, ನಾನೇನ್ ಪಾರ್ತಕ್ಕ ಕೂತ್ಕ ಕೂತ್ಕ ಇವತ್ತೊಂದಿನ ಉಳ್ಕೊಂಡು ಹೋಗು ಇದ್ದೋಗು ಅಂತ ಹಿಂಸೆ ಮಾಡ್ತಿದ್ಲು. ಏ ನಾನು ಐಕ್ಳ ಸ್ಕೂಲ್ಗಳಿಗೆ ಅದಾವಲ್ಲವ ಇವತ್ತು, ಅದಕ್ಕೆ ಆತಕ ಜಲ್ದಿ ಹೋಗ್ಬಿಡೋಣ, ಒತ್ತರ ಎದ್ದು ಬಸ್ ಇವಾಗ 9 ಗಂಟೆ ಬಸ್ ಐತಲ್ಲ, ಅದಕ್ಕೆ ಹೋಗ್ಬಿಡೋಣ ಜಲ್ದಿ ಅಂತ ನಾನೇ ಆತಗೆ ಹೊರಟು ಬಂದೆ. ಆತಗೆ ಈ ಕಡೆನೇ ಬರ್ತಿದ್ನಲ್ಲ, ನೀನು ನೋಡ್ನಲ್ಲ, ಅದಕ್ಕೆ ಆತಗ ಮಾತಾಡ್ಸ್ದೆ. ಇಲ್ಲ ಊರು ಸ್ಕೂಲೆಲ್ಲ ಅವಾಗ ಹೋಗ್ಬೇಕು. ಏ ಆಯ್ತು ಮರಗಿತಿ ಬಾ, ಆಯ್ತು. ಇನ್ನು ಎಲ್ಲ ಟೈಮ್ ಎಲ್ಲ ಇನ್ನು 8:30 9 ಗಂಟೆ ಬಸ್ ಬಂದ್ರೆ ಇಲ್ಲೇ ಗೊತ್ತಾಗುತ್ತಾ, ಕೂತ್ಕೊಂಡು ನಮ್ಮನೆ ಮುಂದೆ ಬರೋದು ಕಣ. ಏ ಕೂತ್ಕ ಆಯ್ತು ಬಾ, ಟೀ ಕಾಯಿಸ್ಕೊಟ್ಟನು. ಅದ್ಯಾಕ ಟೀ ಕುಡಿಬಾರ್ದು ಅಂತ ಐತ ನಮ್ಮ ಮನೆಗ? ಏ ಹಂಗಲ್ಲ ಕಣಕ್ಕ, ಇನ್ನೇನ ಸುಮ್ಮನೆ ಯಾಕ ನಿನ್ಗೆ ಯಾಕ ಹಿಂಸೆ, ಬೇಡ ಬಿಡು. ಅದಕ್ಕ ಬೇಕಾದ್ರೆ ಇನ್ನೊಂದು ಅರ್ಧ ಗಂಟೆ ಇಲ್ಲೇ ಕೂತ್ಕೊಂಡು ಮಾತಾಡೋದು, ಬೇಕಾದ್ರೆ ಬಸ್ ಬಂದ್ಮೇಲೆ ಹತ್ಕೊಂಡು ಹೋಗ್ತೀನಿ. ಪರಲ್ಲ, ನೀನ್ ಯಾಕ ಟೀಗೆ ಎಲ್ಲ ಕಾಯ್ಸಕ್ ಹೋಗ್ಬಿಡ, ಇವಾಗ ಏನು ಕುಡ್ಕ ಬಂದೀನಿ, ಬೇಡ ಬಿಡು. ಏ ಇರು, ಭಾಳ ಅಪರೂಪದ ಮೇಲೆ ಬಂದಿಯಾ, ಇರು 2 ನಿಮಿಷ ಕೂತ್ಕೊ ಬರ್ತೀನಿ. ತಗೋ ಚಂದ್ರ ಟೀನ. ಏ ಅಕ್ಕ, ಇದೆಲ್ಲ ಏನಕ್ಕೆ ತಗೊಬರಕ್ ಹೋಗಿದೆ? ಅದಕ್ಕೆ ನಾನು ಬರ್ತಿರ್ಲಿಲ್ವಾ? ಏ ಇದೆಲ್ಲ ಏನಕ್ಕೆ ಮಾಡಕ್ ಹೋಗಿದ್ದಕ್ಕ? ಏ ತಗೋ, ಏನ್ ನೀನು ನಿಮ್ಮ ಮನೆ ಬಂದು ನಿಮ್ಮ ಊರಿಗೆ ಬಂದ್ಬಿಟ್ರೆ ಹಂಗೆ ಕಳ್ಸ್ಬಿಟ್ಟೆ ನೀನು ನಿಮ್ಮ ಮನೆಗೆ ಬಂದ್ರೆ? ಏ ತಗೋ ಇಟ್ಕೋ ಆಯ್ತು. ಇನ್ನೆಂತ ಈ ಸಮಾಚಾರ ಎಲ್ಲ ಊರಲ್ಲೆಲ್ಲ ಚೆನ್ನಾಗವ್ರ? ಮತ್ತು ನಮ್ಮ ಇವನು ಸುಬ್ಬಪ್ಪ ಚೆನ್ನಾಗವ್ರ? ಹಾ ಎಲ್ಲ ಚೆನ್ನಾಗವ್ರ ಕಣಕ್ಕ. ಏನಕ್ಕ ಭಾಳ ದಿನ ಆಯ್ತು ಬರ್ಲೇ ಇಲ್ವಲ್ಲ ನಿನ್ನ ಕಡೆಗ? ಏ ನೀ ಬತ್ತೀಯ ಬತ್ತೀಯ ಅನ್ಕೊಂಡು ಏನ ಸಿದ್ದಣ್ಣ ಒಸಿ ಕೇಳಲ್ಲ ನೀನ. ಹಂಗೂ ಹೋಗ್ಬೇಕಾರೆ ಅಂತೂ ಅಣ್ಣ ನಾವು ಅರ್ಗಿತಿ ಮನೆಗೆ ಹೋಗ್ತಾನೆ ಅಂತ ಹೇಳದಕ್ಕ ಒಂಚೂರು ನೋಡ್ಕೊಬವ್ವ, ನನ್ನ ತಂಗಿ ಹೆಂಗವಳ ವಿಚಾರಿಸ್ಕೊಬವ್ವ ಅಂತು. ಅದಕ್ಕೆ ತಡಿ ವಿಚಾರಿಸ್ಕೊಂಡಂಗಾಯ್ತು, ಹೆಂಗೂ ಇಲ್ಲೇ ಬಸ್ ಸ್ಟ್ಯಾಂಡ್ ಈ ಕಡೆ ಅಲ್ವಾ, ಅದಕ್ಕೆ ವಿಚಾರಿಸ್ಕೊಂಡಾಗ ಆಯ್ತು, ನೋಡ್ದಂಗೆ ಆಯ್ತು ಅಂತ ಈ ಕಡೆ ಬಂದೆ ಕಣಕ್ಕ. ಏನು ಮಾಡಂತ ಈ ಊರ ಕಡೆಗೆ ಬರೋಣ ಅಂದ್ರ ಎಲ್ಲ ನಮ್ಮನೆಗೆ ಗೊತ್ತಲ್ಲ, ನಮ್ಮ ಅಟ್ಟಿ ಅವ ಏನ ಕಯ್ಯ ಕಯ್ಯ ಅಂತಲ್ಲ, ಎಲ್ಲೂ ಹೋಗಕ್ಕೆ ಬಿಡಲ್ಲ. ಆ ಐಕ್ಳ ಒಂದು ಆಗಿರೋದಕ್ಕೆ ಐಕ್ಲೆ ನೋಡ್ಬೇಕು, ಇವೇ ಆಗೋಗುತ್ತ ಮನೆಗ.
ಅಕ್ಕಿ ಹಸ್ ಮಾಡ್ಕೊಡ್ಬೇಕು, ರಾಗಿ ಹಸ್ ಮಾಡ್ಕೊಡ್ಬೇಕು, ಹಸಾಡ್ಕೊಂಡು ಹೋಗ್ಬೇಕು, ಸಾಯಂಕಾಲ ಆದ್ರೆ ಹಾಲು ಕರಿಬೇಕು. ಏ ಒಸಿ ಕೆಲಸ ತಾಯಿ. ಅವ ಏನಕ್ಕೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಐಕ್ಳು ನಾವು ಹೋಗ್ಬಿಡ್ತಲ್ಲ ಕೆಲಸ ಕೆಲಸ ಅಂತ ಎಲ್ಲ ನನ್ನ ತಲೆ ಕಟ್ ಕೂತ್ಕೋತಾವ. ನಿನ್ನ ಮಗನಿಗೆ ಏನಾರು ಹೇಳ್ದ ಚಾಡಿ ಕೊಡ್ತಾಳ ಅಂತ ಅನ್ಕೋತಾಳ. ಏನು ಹೇಳಕ್ಕಾಗತ್ತ? ಏ ಹೋಗತ್ತಾಗ ನಂಗೂ ಬೇಜಾರು, ಬರೋಣ ಒಂದ್ಸಲ ಅನ್ಸುತ್ತ ಊರ್ಗ. ಏನು ಮಾಡೋದ, ಮನೆ ಕಡೆಗೆ ಯಾರೂ ಇಲ್ಲ. ಅದಕ್ಕೆ ಯಾರ ಜೊತೆ ಆದ್ರ ತಗ ಒಂದರ ಒಂದಿನ ತಗ ಹೋಗಾರ ಬರ್ಬೇಕು.
ಏ ಅಕ್ಕ, ನಿಂಗೆ ಹೇಳದ ಮರ್ತೆ ನೋಡು. ನಿನ್ಗೆ ಯಾರ ಹೆಣ್ಣೈಕ್ಳು ಗೊತ್ತಿದ್ರೆ ಹೇಳಕ್ಕ ಒಂಚೂರು ನಮ್ಮ ಐದಿಂದ.
ಅಯ್ಯೋ ತಾಯಿ, ಈಗ ಇದರಲ್ಲಿ ಹೆಣ್ಮಕ್ಳು ಏನ ಎಲ್ಲ ಓದ್ದಾರ ಕೇಳ್ತಾರೆ ತಾಯಿ. ಯಾವ ಹುಡುಗರು ತಂದೆ ಯಾರು ನೋಡ್ದು ಈ ಹಳ್ಳಿ ಗಂಡ ಐಕ್ಳಿಗೆ ಯಾವ ಹೆಣ್ಣು ಕೊಡಲ್ಲ ಅಂತವು. ಅಯ್ಯೋ, ನಮ್ಮ ಇವ ಇಲ್ಲ, ನಮ್ಮ ಅಟ್ಟಿಯವ ಅಪ್ಪ ತಮ್ಮಂಗ ಹೆಣ್ಣು ಹುಡುಕ್ತಾಳ, ಎಲ್ಲೂ ಸೆಟ್ ಆಗ್ತಾನೆ ಇಲ್ಲ ಹೆಣ್ಣು.
ಅಯ್ಯೋ, ಹಂಗೆ ಕಣಕೋ, ನಮ್ಮೂರಲ್ಲೂ ಹಸಿ ಕೇಳದ್ನ, ಎಲ್ಲೂ ಹೆಣ್ಣು ಸೆಟ್ ಆಗ್ತಾನೆ ಇಲ್ಲ ನಂಗೆ. ಇನ್ನೇನ ನೋಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ವಯಸ್ಸು ಕಳೀತಾ ಕಳೀತಾ ಆಮೇಲೆ ಆಗೋದು ಕಷ್ಟ ಆಗ್ಬಿಡುತ್ತ. ಇನ್ನೇನ 30 ದಾಟದ ನಮ್ಮ ಐದಂಗ. ಇನ್ನು ಈ ವರ್ಷ ಇಲ್ಲ ಮುಂದಿನ ವರ್ಷಕ್ಕೆ ಆತಕ ಮಾಡಿ ಕಳಿಸ್ಬಿಡ್ಬೇಕು ಅಂತ.
ಅಂದಂಗ ನಿಮ್ಮ ವಾರ್ಗಿತ್ತಿ ಅಣ್ಣನ ಮಗ ಇರ್ಬೇಕಲ್ಲ, ಏನು ಅವನ ಹೆಸರು? ಹಾ, ಸೋಮಶೇಖರ್ ಅಲ್ವಾ? ಸೋಮಶೇಖರ್ ಅವನಲ್ಲ, ಮತ್ತೆ ಚೆನ್ನಾಗವನಲ್ಲ ಗಂಡು, ಅವನಿಗೆ ಮಾಡ್ಬಿಡೋದಲ್ಲ ನಿಮ್ಮೆಲ್ಲ.
ಅಯ್ಯೋ, ಯಾರ ಸೋಮಶೇಖರವ? ತೊದ್ಲ ಕಣಕೋ, ತೊದ್ಲ ತೊದ್ಲವ, ಮಾತಾಡಕ್ ಬರಲ್ಲ, ಹೆಂಗೆಂಗೋ ಮಾತಾಡುತ್ತಾ. ಅದೊಂಥರ ಪೆದ್ ಪೆದ್ ನಂಗೆ ಆಡ್ತಾ ಬಿಡು. ನೋಡಕ್ ಚೆನ್ನಾಗಿ ಅವನ ಬೆಳ್ ಚಂದ ತಗೊಂಡು ಏನ್ ಮಾಡೋಣ? ತೊದ್ಲ ಸರಿಯಾಗಿ ಮಾತಾಡಕ್ ಬರಲ್ಲ ಅದಕ್ಕ.
ತೊದ್ಲನ? ಅದಕ್ಕೆ ಅನ್ಕಂಡು ಯಾಕೆ ಒಳ್ಳೆ ಮಗಳನ್ನ ಅಣ್ಣನ ಮಗನಿಗೆ ಮಾಡಿದ್ರೆ ಯಾಕೆ ಸುಮ್ಮನೆ ಅವಳಲ್ಲ ಪಾರ್ವತಿ ಅಂತ ನಾನು ಅನ್ಕೊಂಡೆ. ಈ ಹೊಸ ದಿವಸ ಅವಾಗೇನ ಕೇಳೋಣ ಅನ್ಕೊಂಡೆ, ಆದ್ರೂ ಅಯ್ಯೋ ಯಾಕೆ ಬೇಕು ಬಿಡು ಅಂತ ನಾನು ಸುಮ್ಮನೆ ಆದೆ ತಾಯಿ. ತೊದ್ಲನವ ನೋಡು, ಎಷ್ಟು ಮುಂದೆ ಚೆನ್ನಾಗಿ ಓಡಾಡ್ತಿದ್ದ ಅಂದ್ರೆ ನಾನು ಅವ್ನು ಯಾವತ್ತೂ ಮಾತಾಡ್ಸಿರ್ಲಿಲ್ಲ. ಗಂಡು ಮಾತ್ರ ಪೈನಾಗದ. ತೊದ್ಲ ಅಂತ ಗೊತ್ತಿರಲಿಲ್ಲ ನೋಡ್ ನಂಗೆ, ನೀ ಹೇಳಿದ್ಮೇಲೆ ಈಗ ಗೊತ್ತಾಗಿದ್ದು. ತೊದ್ಲನ ಬಿಡು, ಇನ್ನೇನು ಮಾಡಕತ್ತಾ. ಇನ್ನೂ ಸ್ವಲ್ಪ ದಿನ ಬಿಟ್ಟು ನಾನು ಎಲ್ಲರಿಗೂ ಗೊತ್ತಿರೋ ಕಡೆ ವಿಚಾರಿಸಿ ನೋಡ್ತೀನಿ, ಬೇಕಾರ ಮಾಡುವಂತೆ. ಎಲ್ಲರ ನಮ್ಮ ಅಟ್ಟಿಯಾಳು ಊರ ಕಡೆಗೆ ಎಲ್ಲರ ಸಿಕ್ಕರೆ ಹೆಣ್ಣು ಹೇಳ್ತೇನೆ, ವಿಚಾರಿಸ್ಬಿಟ್ಟು ಮಾಡ್ಕವಂತೆ.
ಸರಿ ಕಣಕ್ಕ, ಆಯ್ತು, ವಿಚಾರಿಸಿ ಹೇಳಕ್ಕ. ನನಗೂ ಇನ್ನೇನೋ ಒತ್ತಾಯ್ತದ, ಬಸ್ ಬರೋ ಟೈಮ್ ಆಯ್ತು, ನಾನೇನು ಹೊಡ್ತೀನಿ ಕಣಕ್ಕ.
ಸರಿ ಕಣ ಚಂದ್ರಿ, ಹೋಗ್ಬವ, ಆಯ್ತು.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ನಾವು ಇವಾಗ ಹೊಸ ಯೂಟ್ಯೂಬರು. ಸೊ ನಮಗೆ ಸ್ಟಾರ್ಟಿಂಗಲ್ಲೇ ಚೆನ್ನಾಗಿ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ನಮಗೂ ನೆಕ್ಸ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಎನ್ಕರೇಜ್ ಮಾಡಿ. ನೀವು ಹೇಳಲ್ಲ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ವೀಡಿಯೋಸ್ ನೋಡಿದ ತಕ್ಷಣ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಹೊಸಬ್ರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.